ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra marazzo car ಸೇಲಿಗೆ ಬಂದ ವೀಕ್ಷಕರೇ. 2018ರ ಮಾಡಲು, yellow board ಗಾಡಿ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ.
ಗಾಡಿ ಮರಜನಾ?
ಹಾಂ ಸರ್, marazzo M2.
M2.
ಹಾಂ ಸರ್, second owner.
ಓಕೆ, ಯಾವ್ದು ಮಾಡಲು?
18 ಸರ್.
18.
ಹಾಂ,
18 ಮಾಡಲು, 18, second owner.
Second owner.
ಎಷ್ಟು ಓಡಿದೆ ಗಾಡಿ?
2,07,000 ಓಡಿದೆ ಸರ್.
2,07,000.
ಹಾಂ ಸರ್.
ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಸರ್.
ಓಕೆ, ಇದು AC, power steering, power window ಎಲ್ಲ ಬರ್ತಾವೆ ಗಾಡೀಲಿ?
ಹಾಂ, AC ಎಲ್ಲ ಮೊನ್ನೆ ರೀಫಿಲ್ ಮಾಡಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ. ಮತ್ತು ಕ್ಲಚ್ ಲೋಡಿಂಗ್ಸ್ ಎಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಮಿಡಲ್ದು ಇದು ಇಂಜಿನ್ದು ಬೆಡ್ಡಿಂಗ್ ಎಲ್ಲ ಫುಲ್ ಹೊಸ್ದಾಕಿದ್ದೀನಿ ಸರ್. ಯಾವುದೋ ರಿಪೇರಿ ಯಾವುದೂ ಇಲ್ಲ, ಎಲ್ಲ ಫುಲ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದಂದರೆ ಸ್ವಲ್ಪ ಊರ ಕಡೆ ಹೋಗೋಕಿತ್ತು, ಹಂಗಾಗಿ ಸೇಲ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದೀನಿ ಸರ್.
ಓಕೆ, yellow ಬೋರ್ಡಾ?
ಎಲ್ಲ ಬೋಲ್ಡ್ ಸರ್.
ಓಕೆ ಓಕೆ, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗಲ್ಲಿದೆ ಸರ್. ಇನ್ಸೂರೆನ್ಸ್ ಮಾತ್ರ ಫೆಬ್ರವರಿ ತನಕ ಇದೆ.
ಹಾಂ,
FC ಮೊನ್ನೆ ಮಾಡಿಸಿದ್ದೀನಿ, 2 ಇಯರ್ಸ್ಗಿದೆ. ಮತ್ತು ಪ್ಯಾನಿಕ್ ಬಟನ್ ಹಾಕ್ಸಿದ್ದೀನಿ.
ಓಕೆ,
ಮತ್ತು ಎಲ್ಲ ಡಾಕ್ಯುಮೆಂಟು ರನ್ನಿಂಗಲ್ಲೇ ಇದೆ ಸರ್.
ಟ್ಯಾಕ್ಸು, ಪರ್ಮಿಟು?
ಟ್ಯಾಕ್ಸ್ ಎಲ್ಲ ಇದೆ. ಟ್ಯಾಕ್ಸಿಗೆ ನಾಳೆ ಮತ್ತೆ ಕಟ್ಟಿಕೊಡ್ತೀನಿ, ಇನ್ನು 3 ತಿಂಗಳು ಬರುತ್ತೆ.
ಹ್ಞೂ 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 ಓಕೆ ಓಕೆ, ಈಗ ತೊಗೊಳೋರು ಏನು ಖರ್ಚಿಲ್ವಾ ಗಾಡಿದು?
ಏನು ಖರ್ಚಿಲ್ಲ ಸರ್, ಮಾಮೂಲಿ ಮೇಂಟೆನೆನ್ಸ್ ಆಯಿಲ್ ಚೇಂಜ್ ಮಾಡ್ಕೊಂಡು ಓಡಿಸಿದ್ರೆ ಆಯ್ತು. ನಾ ಎಲ್ಲ ಸಣ್ಣ ಪುಟ್ಟ ಎಲ್ಲ ಮಾಡಿದ್ದೀನಿ. ಕ್ಲಚ್ ಲೋಡಿಂಗಿಂದ ಹಿಡಿದು ACದು ಎಲ್ಲ ರೆಡಿ ಮಾಡಿಸಿಟ್ಟಿದ್ದೀನಿ.
ಹಾಂ, ಓಕೆ ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಹಂಗಾಗಿ ಊರೇ ಸರ್, ಅದು 4.80 ಆದರೆ ಕೊಡೋಣ ಅಂತಿದ್ದೀನಿ ಸರ್.
ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಸರ್.
ಏನು music system, touch screen, LED, reverse camera?
ಇಲ್ಲ, ಮಾಮೂಲಿ ಸ್ಕ್ರೀನ್ ಸಿಸ್ಟಮ್ ಇದೆ, ಬ್ಯಾಕ್ ಕ್ಯಾಮ್ರಾ ಇದೆ.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಚೆನ್ನಾಗಿದೆ ಸರ್. ಅದು ಕಂಪ್ನಿದು ಬಂದಿದ್ದು ಸೀಟ್ ಕವರ್ ಹಂಗೆ ಇದೆ, ಅದು ಬಟ್ಟೆದು.
ಹ್ಞೂ,
ಸೊ ಲೆದರ್ ಏನು ಹಾಕ್ಸಿಲ್ಲ.
ಓಕೆ, ಗಾಡಿ ಏನಾದ್ರು ಡೆಂಟು, ಸ್ಕ್ರ್ಯಾಚು?
ಇಲ್ಲ ಇಲ್ಲ, ಒಂದು ಸಣ್ಣದು ಲೆಫ್ಟ್ ಸೈಡ್ ಮುಂಚೆ ಟಚ್ ಆಗಿದ್ದು ಒಂದು ಸಣ್ಣದು ಮಿರರ್ ಹತ್ರ ಡೆಂಟ್ ಇದೆ ಸರ್, ಮತ್ತೆ ಯಾವುದು ಡೆಂಟ್ ಇಲ್ಲ.
ಹ್ಞೂ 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 ಹಂಗಾರೆ ಒರಿಜಿನಲ್ ಪೇಂಟಾಗಿದೆ ಗಾಡಿ ಎಲ್ಲ?
ಹಾಂ, ಒರಿಜಿನಲ್ ಪಾಯಿಂಟ್ ಹಂಗೆ ಇದೆ ಸರ್.
ಓಕೆ ಓಕೆ, ಈಗ ಗಾಡಿದು ಹಂಗಾರೆ ಏನು ಕೆಲಸ ಇಲ್ಲ?
ಕೆಲಸ ಏನಿಲ್ಲ ಸರ್.
ಓಕೆ, ಗಾಡಿ ಫೈನಾನ್ಸ್ ಏನಾದರೂ ಇದೆಯಾ?
ಇಲ್ಲ ಸರ್, ಅದು ನಾವು ಕ್ಲಿಯರ್ ಮಾಡಿಬಿಟ್ಟೆ ತಗೊಂಡಿದ್ದು.
ಹಾಂ ಹಾಂ ಹಾಂ, ಓಕೆ ಓಕೆ, ಈ ಗಾಡಿ ಹಂಗಾರೆ ಒರಿಜಿನಲ್ ರೆಕಾರ್ಡ್ಸಲ್ಲಿ ನಿಮ್ಮ ಕಡೆ ಇದಾವಲ್ಲ?
ಗಾಡಿ. ಹಾಂ, ನನ್ನ ಕಡೆನೇ ಇದೆ ಸರ್, ನನ್ನ ಹೆಸರಲ್ಲೇ ಇರೋದು.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಈ ಯಲಹಂಕ ನ್ಯೂ ಟೌನ್ ಸರ್.
ಯಲಹಂಕದಲ್ಲಿ, ಬೆಂಗಳೂರು?
ಹಾಂ, ಬೆಂಗಳೂರು ಯಲಹಂಕ ನ್ಯೂ ಟೌನ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
ಇದು 7+1 ಸರ್.
8 ಸೀಟ್ರ್ ಗಾಡಿ?
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಅದೇ 4.80 ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀನಿ ಸರ್, ತೊಂದರೆ ಇಲ್ಲ.
4,80,000 ಹೇಳ್ತಿದ್ದೀರಾ?
ಹಾಂ ಸರ್.
18 ಮಾಡಲು, second ಓನರು.
ಹಾಂ ಸರ್.
ಓಕೆ, 4.80 ಹೆಚ್ಚು ಕಮ್ಮಿ ಆದಾಯ ಆಗುತ್ತೆ.
ಹಾಂ, ಖಂಡಿತ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ ಸರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ನಿಮಗೆ ಓಕೆ ಆಯಿತು ಅಂದರೆ ವ್ಯವಹಾರಕ್ಕೆ ಕುಂತಾಗ ಅವ್ರು ಹೇಳೋ ರೇಟಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ ವೀಕ್ಷಕರೇ. ಅದೇನು ಫಿಕ್ಸ್ ರೇಟ್ ಇರೋದಿಲ್ಲ. ಹಾಗಾಗಿ ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನೆಕ್ಸ್ಟ್ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದರೂ ಒಂದು yellow board Mahindra Marazzo car ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. Thank you.